ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ಮಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ವಿದ್ಯುತ್ ಶಕ್ತಿ ಈ ಒಂದು ಪಾಠದಲ್ಲಿ ವಿದ್ಯುತ್ ಸಾಮರ್ಥ್ಯದ ಕುರಿತು ತಿಳ್ಕೊಂತ ಸಾಗೋಣ. ವಿದ್ಯುತ್ ಸಾಮರ್ಥ್ಯ ಅಂತ ಹೇಳಿದ್ರೆ ಏನು? The power of the ಎಲೆಕ್ಟ್ರಿಸಿಟಿನ. ವಿದ್ಯುತ್ ಅಂತ ಹೇಳಿದ್ರೆ ನೋಡಿ, ಒಂದು ಸಾಧನದಲ್ಲಿ ವಿದ್ಯುತ್ ಶಕ್ತಿಯ ಬಳಕೆಯಾಗುವ ದರ ಇಲ್ಲವೇ ಆ ಸಾಧನ ಕೆಲಸ ಮಾಡುವ ದರಕ್ಕೆ ಆ ಸಾಧನದ ವಿದ್ಯುತ್ ಸಾಮರ್ಥ್ಯ ಅಂತ ನಾವು ಕರಿತೀವಿ. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಯ ಒಂದು ಬಾತ್ರೂಮ್ಗೆ, ಬಚ್ಚಲ ಮನೆಗೆ ನಾವು ಬಲ್ಬನ್ನ ತೆಗೆದುಕೊಂಡಾಗ ಎಷ್ಟು ವಾಟಿನ ಬಲ್ಬನ್ನ ತೆಗೆದುಕೊಬಹುದು? ಸ್ವಲ್ಪ ಮಧ್ಯಮ ಗಾತ್ರದ್ದು. ಅಡ್ಗೆ ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಬ್ರೈಟ್ನೆಸ್ ಇರುವಂತ, ಇನ್ನು ಲಿವಿಂಗ್ ರೂಮ್ ಅಲ್ಲಿ ಇವೆಲ್ಲಕ್ಕಿಂತ ಜಾಸ್ತಿ ಬ್ರೈಟ್ನೆಸ್ ಇರುವಂತಹ ಒಂದು ಬಲ್ಬನ್ನ, ಎಲೆಕ್ಟ್ರಿಕ್ ಬಲ್ಬ್ ಅನ್ನ ನಾವು ಆಯ್ಕೆ ಮಾಡ್ತೀವಿ. ಯಾಕೆ ಹೀಗೆ ಅಂತ ನೀವು ಪ್ರಶ್ನಿಸಿದ್ರೆ, ಸೊ ಒಂದು ವಿದ್ಯುತ್ ಶಕ್ತಿ ಏನಿರುತ್ತೆ ಒಂದು ಸಾಧನ ಅಥವಾ ಒಂದು ಬಲ್ಬ್ನಲ್ಲಿ, ಅದು ಎಷ್ಟರ ಮಟ್ಟಿಗೆ ಕಾರ್ಯನಿರ್ವಹಣೆ ಮಾಡುತ್ತೆ ಅನ್ನೋದ್ರ ಮೇಲೆ ಆ ವಿದ್ಯುತ್ ಸಾಮರ್ಥ್ಯವನ್ನ ನಾವ್ ಹೇಳ್ತಾ ಹೋಗ್ತೀವಿ. So only we have the differentiation of watts ಅಲ್ವಾ? ಈಗ ವಿದ್ಯುತ್ ಸಾಮರ್ಥ್ಯವನ್ನ ಸಾಮಾನ್ಯವಾಗಿ ನಾವು ಪಿ ಅನ್ನುವಂತಹ ಸಂಕೇತದಿಂದ ಸೂಚಿಸ್ತೀವಿ. ಅರ್ಥ ಆಯ್ತಾ? ಪಿ ಅನ್ನುವಂತಹ ಸಂಕೇತದಿಂದ ಸೂಚಿಸ್ತೀವಿ. ಈಗ ವಿದ್ಯುತ್ ಸಾಮರ್ಥ್ಯ ಅಂತ ನಾವು ತೆಗೆದುಕೊಂಡಾಗ ಅದು ಹೇಗೆ ನಾವು ಅಹ್ ವಿಂಗಡಿಸಬಹುದು ಅಂತ ಹೇಳಿದ್ರೆ, ಈಗ ನಡೆದ ಕೆಲಸ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ. ತೆಗೆದುಕೊಂಡ ಕಾಲ is equal to ಉಪಯೋಗಿಸಿದ ವಿದ್ಯುತ್ ಶಕ್ತಿ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ.
ಈಗ ನಡೆದಂತಹ ಕೆಲಸ ಅಥವಾ ಉಪಯೋಗಿಸ್ಕೊಂಡಂತಹ ವಿದ್ಯುತ್ ಶಕ್ತಿ is equal to one ಅಂತ ಸೇಮ್. ತೆಗೆದುಕೊಂಡ ಕಾಲ ಸಮಯ. ಸೊ ಇಲ್ಲಿ ನಡೆದಂತಹ ಕೆಲಸವನ್ನ ನಾವು ಡಬ್ಲ್ಯೂ ಅಂತ ಹೇಳ್ಬಹುದು, the work done divided by ತೆಗೆದುಕೊಂಡ ಕಾಲ ಸಮಯ ಅಂತ ನಾವು ಹೇಳ್ಬಹುದು. ಅದೇ ರೀತಿ ಉಪಯೋಗಿಸಿದ ವಿದ್ಯುತ್ ಶಕ್ತಿ, the electric power that is utilised, E ಅಂತ ಕೊಡಬಹುದು, ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ ಟಿ ಆಗಿರುತ್ತೆ. So P is equal to W divided by T is equal to E divided by T. ಇಲ್ಲಿ ಡಬ್ಲ್ಯೂ ಅನ್ನೋದನ್ನ ನಾವು ವ್ಯಾಟ್ ಅಂತ ಕರಿತೀವಿ. ಏನಂತ ಕರಿತೀವಿ? ವ್ಯಾಟ್ ಅಂತ ಕರಿತೀವಿ. ವಾಟ್ ಅಲ್ಲ, watt. W A T T, watt ಅಂತ ನಾವು ಕರಿತೀವಿ. ಸೊ ಇದು ವಿದ್ಯುತ್ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ಅಂತ ನಾವು ಕರಿಬಹುದು. ಏನಿದು? ವಿದ್ಯುತ್ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ಆಗಿರುತ್ತೆ. ಈಗ ವೋಲ್ಟೇಜ್ ಮತ್ತು ವಿದ್ಯುತ್ ಪ್ರವಾಹದ ಆಧಾರದ ಮೇಲೆ ವಿದ್ಯುತ್ ಸಾಮರ್ಥ್ಯಕ್ಕೆ ಒಂದು ಸಮೀಕರಣವನ್ನ ಬರಿಬೇಕು ಅಂತ ಹೇಳಿದ್ರೆ ಹೇಗ್ ಬರಿತೀವಿ ನೋಡಿ. ವಿದ್ಯುತ್ ಸಾಮರ್ಥ್ಯ is equal to work done divided by time is equal to electricity utilise divided by time ಅಂತ ನಮ್ಗೆ ಗೊತ್ತಾಗಿದೆ. ಈಗ ವಿದ್ಯುತ್ ಸಾಮರ್ಥ್ಯವು ವೋಲ್ಟೇಜ್ ಮತ್ತು ವಿದ್ಯುತ್ ಪ್ರವಾಹಗಳ ಗುಣಲಬ್ಧಕ್ಕೆ ಸಮವಾಗಿ ಇರುತ್ತದೆ. ಏನ್ ಮೇಡಮ್ ಹಂಗಂದ್ರೆ? ಸೊ ವಿದ್ಯುತ್ ಸಾಮರ್ಥ್ಯ is equal to voltage ಅಥವಾ ವಿಭವಾಂತರ ಅಂತ ನಾವ್ ಅದನ್ನ ಕರಿಬಹುದು. ವೋಲ್ಟೇಜ್ ಇಂಟು ವಿದ್ಯುತ್ ಪ್ರವಾಹ. ಅರ್ಥ ಆಯ್ತಾ? ಅದನ್ನ ನಾವು P is equal to voltage V into I ಅಂತ ನಾವು ಬರಿಬಹುದು. So P is equal to V into I ಅಂತ ಸಹ ನಾವಿಲ್ಲಿ ಬರಿತಾ ಹೋಗಬಹುದು. ಸೊ ಈ ಫಾರ್ಮ್ಗಳನ್ನ ನೀವು ನೆನ್ಪಿಟ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಬರುತ್ತೆ. ವಿದ್ಯುತ್ ಸಾಮರ್ಥ್ಯದ ಕುರಿತು ಮತ್ತೆ ಈ ಫಾರ್ಮುಲಾಗಳ ಡಿರೈವೇಶನ್ ಕುರಿತು ಇದ್ದಂತಹ ಈ ಚುಟುಕಾದಂತಹ ವಿಡಿಯೋ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಕ್ಲಾಸ್ನಲ್ಲಿ ಮತ್ತೊಂದಿಷ್ಟು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ತಾ ಸಾಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.